ಇಂದು ಧರ್ಮಸ್ಥಳ ಶವಹೂತ ಕೇಸ್ನ ಫೈನಲ್ ಡೇ ಆಗುತ್ತಾ? ಸಮಾಧಿ ಅಗೆತಕ್ಕೆ ಹಿಂದೆ ಅಂತಿಮ ಕಾರ್ಯಾಚರಣೆ ಆಗುತ್ತಾ? ಆರನೇ ದಿನವೇ ಮೂರು ಸ್ಪಾಟ್ಗಳ ಹುಡುಕಾಟ ಬಹುತೇಕ ಫಿಕ್ಸ್ ಆಗಿದೆ. ಇಂದು ಹನ್ನೊಂದು, ಹನ್ನೆರಡು ಹಾಗೂ ಹದಿಮೂರನೇ ಸ್ಪಾಟ್ನಲ್ಲಿ ಉತ್ಖನನ ನಡೆಯುತ್ತೆ. ಹದಿಮೂರನೇ ಸ್ಪಾಟ್ನಲ್ಲಿ ಹೂಳಲಾಗಿದ್ಯಾ ಹತ್ತಾರು ಶವಗಳು? ಅನಾಮಿಕ ದೂರುದಾರನ ಸತ್ಯ ಪರೀಕ್ಷೆಗೆ ಇಂದೇ ಕೊನೆ ದಿನ. ಅನಾಮಿಕನ ದೂರಿನಂತೆ ಎಷ್ಟೇ ಅಗೆದ್ರೂ ಕೂಡ ಇಲ್ಲಿವರೆಗೂ ಶವಗಳು ಪತ್ತೆಯಾಗಿಲ್ಲ. ಹತ್ತು ಸ್ಪಾಟ್ನಲ್ಲಿ ನಂಬರ್ ಆರರಲ್ಲಿ ಮಾತ್ರ ಅವಶೇಷ ಸಿಕ್ಕಿರೋದು. ಉಳಿದ ಒಂಬತ್ತು ಕಡೆಗಳಲ್ಲಿ ಅವಶೇಷ ಪತ್ತೆಯಾಗದೆ ಭಾರಿ ಹಿನ್ನಡೆಯಾಗಿದೆ. ಹದಿಮೂರನೇ ಸ್ಪಾಟ್ ಮೇಲೆ ದೂರುದಾರನಿಗೆ ಮತ್ತಷ್ಟು ಹೆಚ್ಚಿದೆ ನಿರೀಕ್ಷೆ. ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಒಂದೆರಡಲ್ಲ ಹತ್ತಾರು ಅವಶೇಷಗಳು ಸಿಗುವಂತ ವಿಶ್ವಾಸವಿದೆ ದೂರುದಾರ ಅನಾಮಿಕನಿಗೆ. ನೇತ್ರಾವತಿ ಸ್ನಾನಘಟ್ಟದ ಮೇಲ್ಭಾಗದ ರಸ್ತೆ ಬದಿ ಇಂದು ಎಸ್ಐಟಿ ಹುಡುಕಾಟ ನಡೆಸುತ್ತೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್ ರಾಜ್, ಇಲ್ಲಿವರೆಗೂ ಕೂಡ ಹತ್ತು ಸ್ಥಳಗಳಲ್ಲಿ ಉತ್ಖನನ ನಡೆದಿದೆ, ಆದ್ರೆ ಸಿಕ್ಕಿರುವಂತದ್ದು ಆರನೇ ಸ್ಥಳದಲ್ಲಿ ಮಾತ್ರ. ಇವತ್ತು ಹಾಗಾದ್ರೆ ಈ ಉತ್ಖನನ ಪ್ರಕ್ರಿಯೆಗೆ ಕೊನೆ ದಿನವಾಗುತ್ತಾ?
ನಯನ, ಹೌದು, ಬಹುತೇಕವಾಗಿ ಇವತ್ತು ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಉತ್ಖನನ ಪ್ರಕ್ರಿಯೆ ನಡೆದಿರುವ ಬಂದಿರುವಂಥದ್ದು. ಇವತ್ತು ಒಟ್ಟು ಮೂರು ಜಾಗಗಳಲ್ಲಿ ಹನ್ನ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಜಾಗ. ಹನ್ನೊಂದು ಹನ್ನೆರಡು ರಸ್ತೆ ಬದಿಯಲ್ಲಿರುವುದಾದರೆ ಹದಿಮೂರನೇ ಜಾಗ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿರುವಂಥದ್ದು. ಹಾಗಾಗಿ ಈ ಮೂರು ಜಾಗಗಳಲ್ಲೂ ಕೂಡ ಆ ಒಂದು ಅನಾಮಿಕನಿಗೆ ಬಹಳ ದೊಡ್ಡ ರೀತಿಯಲ್ಲಿ ಆ ಒಂದು ನಿರೀಕ್ಷೆಗಳಿರುವಂಥ ಜಾಗ. ಆದರೆ ಇದ್ರ ಜೊತೆ ಜೊತೆಗೆ ಒಂದು ಚರ್ಚೆ ಹೊರಡ್ತಾ ಇದೆ, ಹೊಸ ಚರ್ಚೆ. ಜಿ ಪಿ ಆರ್ ಮೂಲಕ ಅದನ್ನು ಪತ್ತೆ ಹಚ್ಚಬೇಕು. ಅಂದರೆ ಗ್ರೌಂಡ್ ಪೆನೆಟ್ರಲ್ ರ್ಯಾಡರ್ ಅನ್ನುವಂಥದ್ದು ಏನಿದೆ, ಆ ರ್ಯಾಡರ್ಗಳನ್ನು ಇಟ್ಟು ಅವರು ಅದನ್ನು ಪರೀಕ್ಷೆ ಮಾಡುವಂಥ ಕ್ರಮಗಳಿಗೆ ಎಸ್ ಐ ಟಿ ಮುಂದಾಗಬೇಕು ಅನ್ನುವಂಥದ್ದು ವಕೀಲರ ಆಗ್ರಹ ಮತ್ತು ದೂರುದಾರನ ಆಗ್ರಹ ಕೂಡ ಹೌದು. ಹಾಗಾಗಿ ಇವತ್ತು ಆ ಒಂದು ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಅಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಆದರೆ ಇವತ್ತು ಬಹುತೇಕವಾಗಿ ಅಂತಿಮ, ಯಾಕಂದ್ರೆ ಅವರು ಗುರುತಿಸಿರುವಂತಹ ಹದಿಮೂರು ಜಾಗಗಳಲ್ಲಿ ಈಗ ಆರನೇ ಸ್ಪಾಟ್ನಲ್ಲಿ ಮಾತ್ರ ಪತ್ತೆ ಆಗಿರುವಂಥದ್ದು. ಈಗ ಉಳಿದ ಆ ಸ್ಪಾಟ್ನಲ್ಲಿ ಪತ್ತೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಮಾಹಿತಿಗಳನ್ನು ಕಲೆ ಹಾಕಲಾಗ್ತಾ ಇದೆ. ಹನ್ನೊಂದುವರೆ ಗಂಟೆಗೆ ಸುಮಾರಿಗೆ ಈ ಎಕ್ಸಾಕ್ಟ್ ಆಗಿ ಅಸಿಸ್ಟೆಂಟ್ ಕಮಿಷನರ್ ಅವರ ನೇತೃತ್ವದ ತಂಡ ನೇರವಾಗಿ ಎಸ್ ಐ ಟಿ ಜೊತೆಗೆ ಧರ್ಮಸ್ಥಳಕ್ಕೆ ಆಗಮಿಸಲಿರುವಂಥದ್ದು. ಧರ್ಮಸ್ಥಳದಲ್ಲಿ ಹನ್ನೊಂದು ಮತ್ತು ಹನ್ನೆರಡು ರಸ್ತೆ ಬದಿಯಲ್ಲಿರುವಂಥ ಜಾಗವನ್ನು ಆ ಮೊದಲ ಬಾರಿ ಮೊದಲು ಉತ್ಖನನ ಮಾಡ್ತಾರೆ. ಆ ಒಂದು ಪ್ರಕ್ರಿಯೆಗಳು ಮುಗಿದ ಬಳಿಕ ಅವರು ನೇರವಾಗಿ ಸ್ನಾನಘಟ್ಟದ ಬಳಿಗೆ ಹೋಗ್ಬೋದು. ಹಾಗಾಗಿ ಇವತ್ತು ಏನಾಗುತ್ತೆ ಅನ್ನುವಂಥದ್ರ ಮೇಲೆ ಮುಂದಿನ ಎಸ್ ಐ ಟಿ ತನಿಖೆ ನಿಂತಿದೆ. ಒಟ್ಟು ಮೂರು ಜಾಗಗಳನ್ನು ಹದಿಮೂರನೇ ಜಾಗದವರೆಗೆ ಉತ್ಖನನ ಮಾಡಿದ ನಂತರ ಮುಂದಿನ ಎಸ್ ಐ ಟಿಯ ನಡೆ ಏನು ಅನ್ನುವಂಥದ್ದು ಕೂಡ ಬಹಳ ಕುತೂಹಲಕಾರಿ. ಯಾಕಂದ್ರೆ ಎಲ್ಲ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಎಸ್ ಐ ಟಿ ಈ ಹದಿಮೂರು ಉತ್ಖನನಗಳಾದ ನಂತರ ಮುಂದೆ ಯಾವುದೇ ಉತ್ಖನನ ಪ್ರಕ್ರಿಯೆಗಳನ್ನು ನಡೆಸೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂಥದ್ದು.
Thank you Bharat ನಿಮ್ಮೆಲ್ಲ ಡೀಟೇಲ್ಸ್ಗೆ. ಧರ್ಮಸ್ಥಳದಲ್ಲಿ ಇವತ್ತು ಎಸ್ಐಟಿ ಅಧಿಕಾರಿಗಳು ಮತ್ತೆ ಶೋಧ ಕಾರ್ಯ ನಡೆಸಲಿದ್ದು, ಮೂರು ಸ್ಥಳಗಳಲ್ಲಿ ಶೋಧ ನಡೆಸೋದಕ್ಕೆ ಎಸ್ಐಟಿ ಮುಂದಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.